ವ್ಯಾಕುಲವ್ಯಾಕೆ ಮನವೆ ಯಾಕೆ ನಿನಗೆ ನಿತ್ಯ ಸಾಕುವದಾತನು ಶ್ರೀಕಾಂತ ಅನುದಿನ ಲೋಕ ಲೋಕವನೆಲ್ಲ ಸಾಕುವ ಭಾರಕರ್ತ ಬೇಕೆಂದು ಪ್ರತಿದಿನ ಜೋಕೆ ಮಾಡುವನು ಕಾಕುಲಾತಿಯ ಪಿಡಿದು ಲೌಕಿಕವನುಸರಿಸಿ ಕುಕರ್ಮದೊಳು ಬಿದ್ದು ಶೋಕಕ್ಕೊಳಗಾಗದಿರು. ನೂಕು ಸಂತಾಪ ಅನೇಕ ಬಗೆಯಿಂದ ನಿಜವಾಕು ಸಾರಿದೆನಿಂದು ನೀ ಕೇಳೋ ದೃಢವಾಗಿ. ಈ ಕುಂಭಿಣಿಯ ಮಧ್ಯ ಪ್ರಾಕೃತ ಪಿಡಿದು ಬದುಕುವ ಜೀವಿಗಳ ಸಾಕುವರ್ಯಾರು? ಗೋಕುಲಾಂಬುಧಿ ಚಂದ್ರ ವಿಜಯ ವಿಠ್ಠಲ ಗ್ರಾಸ ಹಾಕುವ ನಿರಲಾಗಿ ನೀ ಕಳವಳಿಸುವರೇ. ಗೋಕುಲಾಂಬುಧಿ ಚಂದ್ರ ವಿಜಯ ವಿಠ್ಠಲ ಗ್ರಾಸ ಹಾಕುವ ನಿರಲಾಗಿ ನೀ ಕಳವಳಿಸುವರೇ. ಬರಬಂದರೆ ಏನು, ಬಾರದಿದ್ದರೆ ಏನು, ಧರೆಯೆಲ್ಲ ಹಿಂದೆ ಕರಗಿಪೋದರೆ ಏನು, ಅರಸನಾಗಿದ್ದವರ ಕರುಣೆ ತಪ್ಪಿದರೆ ಏನು, ವರುಷಗಳು ತಡೆದು ಇರದೇ ಇದ್ದರೆ ಏನು, ಗಿರಿ ಸಮುದಾಯಗಳು ತೆರಳಿ ಬಂದರು ಏನು, ಹರಿದು ಮುಗಿಲು ಮೇಲೆ ಒರಗಿ ಬಿದ್ದರೆ ಏನು, ಧರಣಿ ಪಾಲಕ ರಂಗ ವಿಜಯ ವಿಠ್ಠಲರೇಯ ಪರಮಪುರುಷ ಹರಿಯ ಶರಣಾಗೆ ಭಯವೇನು. ಧರಣಿ ಪಾಲಕ ರಂಗ ವಿಜಯ ವಿಠ್ಠಲರೇಯ ಪರಮಪುರುಷ ಹರಿಯ ಶರಣಾಗೆ ಭಯವೇನು. ಶಾರೆ ಹೊನ್ನಿಗೆ ಶಾರೆ ಭತ್ತವಾದರೆ ಏನು, ನೂರಾರು ಖಂಡುಗ ಕಾಸಿಗಾದರೆ ಏನು, ಊರು ಊರಲ್ಲಿ ಧನ ಸೂರೆಗಿಟ್ಟರೆ ಏನು, ಮಾರುವ ಧಾರಣಿ ಏರಿ ಇಳಿದರೆ ಏನು, ಘೋರಾರಣ್ಯಕ್ಕೆ ಹೋಗಿ ಇದ್ದರೆ ಏನು, ನೀರಿಲ್ಲದ ಠಾವು ದೊರೆತರು ಏನು, ದಾರಾದರೂ ಮೊರೆ ತಿರಹಲೇನು, ಮೇರೆ ತಪ್ಪಿ ಏಳುವ ನದಿ ಹೆಚ್ಚಿದರೇನು, ದಾರುಣದಲ್ಲಿ ದೇಹ ಬಳಲಿದರೇನು, ಶರೀರವೇ ಶ್ರೀನಿವಾಸನ ಚರಣಕ್ಕೆ ಆರೋಪಿಸಿದ ಮೇಲೆ ವಾರ ವಾರಕ್ಕೆ ಮನ ಯೋಚನೆಗೊಳಿಸಲ್ಲ ಪೂರೈಸಿ ತಿಳಿಯೋ ಹರಿಯ ಮಹಿಮೆಯನ್ನು. ನಾರಾಯಣ ರಂಗ ವಿಜಯ ವಿಠ್ಠಲರೇಯ ಭಾರಕರ್ತನಾಗಿ ಪೊರೆವನು ಪ್ರತಿದಿನದೀ. ನಾರಾಯಣ ರಂಗ ವಿಜಯ ವಿಠ್ಠಲರೇಯ ಭಾರಕರ್ತನಾಗಿ ಪೊರೆವನು ಪ್ರತಿದಿನದೀ. ಉದರದಲ್ಲಿ ಬಂದು ಉದ್ಭವಿಸಿದಾಗ ವದನಕ್ಕೆ ತಂದು ತೊಡೆದವರಾರು ಬೆಣ್ಣೆಯ ಬದಿಗನು ತಾನಾಗಿ ಪದೇ ಪದೇ ಹರಿ ಬದಿಯಲ್ಲಿ ನಿಂತು ಪದಳ ನೋಡುತ್ತಲಿಪ್ಪ ಪೊದೆವನಗಿರಿ ಗುಹಾ ಪೊದರದೊಳಗಿದ್ದರು ಕ್ಷುದೆಯಾಗ ಗೊಡದಂತೆ ಮಧುರ ಅನ್ನವ ತಂದು ಉದಯಾಸ್ತ ಬಿಡದಲೆ ಉಣಿಸುವನು. ಹೇ ಮದಡ ಮಾನವ ನೀನು ಉದರ ಚಿಂತೆಯ ಬಿಡು, ಹೃದಯದೊಳಗೆ ಸಿರಿ ಪದ್ಮನಾಭನ ಇಡು, ಒದಗಿ ಸಾಕುವ ತಂದೆ ವಿಜಯ ವಿಠ್ಠಲ ನಿರೆ, ಇದೇ ಧೈರ್ಯ ಪಿಡುದು ನೀ ಮುದದಿಂದ ನಲಿದಾಡು. ಹೃದಯದೊಳಗೆ ಸಿರಿ ಪದ್ಮನಾಭನ ಇಡು, ಒದಗಿ ಸಾಕುವ ತಂದೆ ವಿಜಯ ವಿಠ್ಠಲ ನಿರೆ, ಇದೇ ಧೈರ್ಯ ಪಿಡಿದು ನೀ ಮುದದಿಂದ ನಲಿದಾಡು.
ಹಿಂದೆ ಬಹುಜನ್ಮಗಳು ಬಂದು ಬಂದು ಪೋದುದಕ್ಕೆ ಒಂದು ತೃಣವಾದರೂ ನಿನ್ನಿಂದ ನೀನೇ ಗಳಿಸಲಿಲ್ಲ. ಇಂದಿರಾ ರಮಣನುತ ಒಂದು ಪರಿಯಲ್ಲಿ ಬಾಂಧವನಾಗಿ ನಿತ್ಯ ನಿಂದು ಭಾರಕರ್ತನಾಗಿ ಒಂದು ನಿಮಿಷ ಮೀರಗೊಡದೆ ಸಂದೇಹ ಬರದಂತೆ ಚಂದವಾಗಿ ಒಲಿದು ಆನಂದ ಪಡಿಸುವ ಮುಂದಿಗಿಡದಲೇ ಹ್ಯಾಂಗೆಂದು ಚಿಂತೆ ಮಾಡದಲೇ ಎಂದಿಗೆಂದಿಗೂ ಕಳೆಗುಂದದಲೇ ಇರು ಮನವೇ. ಹಿಂದೆ ಇಂದು ಮುಂದೆ ಬಿಡದೆ ತಂದೆ ತಾಯಾಗಿ ಸಾಕುವ ಗೋವಿಂದ ವಿಜಯ ವಿಠ್ಠಲಗೆ ವಂದಿಸು ಪಾದ ಬಿಡದಿರು. ಹಿಂದೆ ಇಂದು ಮುಂದೆ ಬಿಡದೆ ತಂದೆ ತಾಯಾಗಿ ಸಾಕುವ ಗೋವಿಂದ ವಿಜಯ ವಿಠ್ಠಲಗೆ ವಂದಿಸು ಪಾದ ಬಿಡದಿರು. ಅಣುರೇಣು ಪೊಟ್ಟಿಗೆ ನಡೆಸುವ ದೇವನು ನಿನಗಿಯ ದಿಪ್ಪನೇನು ವಿಜಯ ವಿಠ್ಠಲ ಸ್ವಾಮಿ. ಅಣುರೇಣು ಪೊಟ್ಟಿಗೆ ನಡೆಸುವ ದೇವನು ನಿನಗಿಯ ದಿಪ್ಪನೇನೋ ವಿಜಯ ವಿಠ್ಠಲ ಸ್ವಾಮಿ.